ಭವ್ಯ ಅಕ್ಕ ಬಾ, ಏನೇ ಇವತ್ತು ಈ ಕಡೆ ಬಂದ್ಬಿಟ್ಟಿದ್ದೀನಿ ನನ್ನ ರೂಮ್ ಕಡೆ? ಏನೂ ಇಲ್ಲ, ಪಾಪುನು ಮಲ್ಕೊಂಡಿದ್ಲಲ್ಲ, ಹಾಗಾಗಿ ಯಾಕೋ ಬೇಜಾರು ಬರಾತಿತ್ತು. ಅಮ್ಮನೂ ಮಲಗಿದ್ಲು. ಪಾಪ ಆಕಿಗೂ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೈತಲ್ಲ, ಸುಮ್ಮನೆ ಮತ್ತಿನ್ನೇನ ಅಂತಂದು ಹೇಳಿ ನೀ ಏನ್ ಮಾಡಾತಿ ನೋಡೋಣ ಅಂತ ಬಂದೆ. ನೀನು ಮಕ್ಕೋಬೇಕ ಬೇಡಕ್ಕ? ಏ ಇಲ್ಲವ, ಮಲ್ಗಿ ಮಲ್ಗಿ ಸಾಕಾಗೈತ್ವಾ, ಹಾಗಾಗಿ ಬಂದೆ. ಅಲ್ಲ ಅಮ್ಮ ನೋಡಿದ್ರ ಬೈತಾಳ, ನೀ ಇಲ್ಲಿ ರೂಮಿಗೆ ಬಂದಿದ್ ನೋಡಿದ್ರ ನನ್ಗಲ್ಲೇ ಕರಿಬೇಕ ಬೇಡ, ಬರ್ತಿದ್ದೆ ಅಲ್ಲೇ. ಏ ಇರ್ಲಿ ತಗೋ, ಏನಾಗಲ್ಲ, ಈಗೇನ್ ಎರಡು ತಿಂಗಳ ಮ್ಯಾಲ ಆಗೈತಲ್ಲ, ಆಕಿನೂ ಹಂಗ ಸ್ವಲ್ಪ ದೊಡ್ಡಕ್ಕೆ ಆಗಾಳ. ಪೂರ್ತಿ ಎರಡು ತಿಂಗಳು ಅಲ್ಲೇ ಇದ್ನ ರೂಮ್ನಾಗ ಕಳೆದೆ, ಇನ್ನ ಹಗರ್ಕ ಮನಿ ಒಳಗ ಅಡ್ಡಾಡ್ಬೋದು. ನನಗೂ ಒಂದೇ ಕಡೆ ಕುಂತ್ ಕುಂತ್ ಸಾಕಾಗೈತ್ವಾ. ಆಮೇಲೆ ಆಕಿ ಪಾಪುನು ಮಲ್ಗಿದ್ಲಲ್ಲ, ಸ್ವಲ್ಪ ಏನಾರ ಶಬ್ದ ಆದ್ರೂ ಎದ್ ಬಿಡ್ತಾಳ. ಮತ್ ನೀನ್ ಬಂದ್ರೆ ಮಾತಾಡ್ಕೊಂತ ಕುಂತ್ವಿ ಅಂತ ಅಂದ್ರ ಎದ್ ಬಿಟ್ರ ಕಷ್ಟ. ಅದಕ್ಕ ಏನ್ ಮಾಡಾತಿದ್ದೆ ಅಂತ ನೋಡಕ್ ಬಂದೆ ನಾನ. ಏನಿಲ್ಲಕ್ಕ, ನಾಳೆ ಕ್ಲಾಸಸ್ ಅದಾವಲ್ಲ, ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ನೋಟ್ಸ್ ಅದು ಪ್ರಿಪೇರ್ ಮಾಡ್ಕೊಂಡು ಹೋದ್ರ ನಾಳೆ ನನ್ಗೆ ಕ್ಲಾಸ್ ತಗೊಳಕ್ ಈಸಿ ಆಗ್ತೈತಿ, ಇಲ್ಲಾಂದ್ರ ಮತ್ತೆ ಸುಮ್ಮನೆ ಪ್ರಾಬ್ಲಮ್ ಆಗ್ಬಿಟ್ರ ಅಂತ. ಹೌದಾ, ಆಯ್ತು ತಗೊಂಗಾರ, ನೀನು ಪ್ರಿಪೇರ್ ಆಗು ನಾಳೆ ಕ್ಲಾಸಿಗೆ, ಮತ್ತೆ ನಾ ಇನ್ನೊಂದ್ಸರಿ ಬರ್ತೇನಂತ ನೀ ಫ್ರೀ ಇದ್ದಾಗ. ಅಯ್ಯೋ ಅಕ್ಕ, ಏನಾಗಲ್ಲ ಬಾ, ನಾ ಆಲ್ಮೋಸ್ಟ್ ಮಾಡಿದ್ದೆ ಈಗ ಪ್ರಿಪ್ರೇಷನ್. ಈಗ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಾನು ಸ್ವಲ್ಪ ಅಲ್ಲಿ ಬಂದು ಪಾಪು ಏನ್ ಮಾಡತ್ತಾಳ ನೋಡಿ ಮಾತಾಡ್ಸ್ಕೊಂಡು ಮಲ್ಕೊಳ್ಳೋಣ ಅಂತ ಪ್ಲಾನ್ ಮಾಡತ್ತಿದ್ದೆ. ಅಷ್ಟೊತ್ತಿಗೆ ನೀನೇ ಬಂದಿ ನೋಡಿ, ಚಲೋ ಆತು. ಒಟ್ಟು ಫ್ರೀ ಅದೆಯಲ್ಲ? ಏ ಅದೇನ್ ಬಾರಕ್ಕ, ಯಾಕ ನಿನ್ ಸಲ ಅಷ್ಟು ಫ್ರೀ ಇರ್ಲಾರ್ದಂಗಿರ್ತೇನೆ ನಾನು? ನಿಂತ್ ಮಾತಾಡ್ಬೇಡ, ಬಾರವಾ ಕುಂದ್ರ ಬಾನಿ. ಮತ್ತಕ್ಕ ಪಾಪು ಅಂತೂ ಈಗೀಗ ಭಾಳ ಓಡಾಡಕತ್ ಬಿಟ್ಟಾಳಲ್ಲ, ಸ್ವಲ್ಪ ಹಗರ್ಕ ನಿನ್ ಮುಖ ನೋಡ್ತಾಳ, ಎಲ್ಲಾರ ಮುಖನೂ ಹಿಂಗ ತಿರ್ಗಿಸ್ ತಿರ್ಗಿಸ್ ನೋಡ್ತಾಳಲ್ಲ. ಹಾ, ಈಗೀಗ ಆಕಿಂದು ಹಾರಾಟ ಭಾಳ ಆಗ್ಬಿಟ್ಟೈತಿ. ಅಲ್ಲಿ ನೋಡೋದು ಇಲ್ಲಿ ನೋಡೋದು, ಎತ್ಕೊಳ್ಳಿ ಅಂತ ಹೇಳಿ ಬೇಕು ಅಂತಾನ ಹ್ಮ್ ನಾಟಕ ಮಾಡೋದು, ಕುಸು ಕುಸು ಮಾಡ್ತಿರ್ತಾಳ ಹಂಗ. ಅದ್ರಾಗ ಬೇರೆ ಅಮ್ಮನ್ ನೋಡಿದ್ರಂತ್ರು ಬಿಡಂಗೆ ಇಲ್ಲವ. ಅಪ್ಪನು ಬಂದಾಗ ಒಮ್ಮೆ ಎತ್ಕೊಂತಿರ್ತಾರಲ್ಲ, ಒಟ್ಟು ಯಾರು ಎತ್ಕೊಂತಾರ ನೋಡು, ಅವರೆಲ್ಲಾರು ಬಂದ ನಾಟಕ ಮಾಡ್ತಾಳ ನೋಡು. ಹಂಗ ಸುಮ್ನ ಕುಸ್ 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 ಮಾಡೋದು, ಮಾಡಿದ್ರೆ ಎತ್ಕೊಂತಾರ ಅಂತ ಹೇಳಿ ಗೊತ್ತೈತಲ್ಲ. ಆದ್ರೂ ನಿನ್ ಮಗಳ ಭಾರಿ ನಾಟಕ ಮಾಡೋದ್ ಕಲ್ತಾಳ ಬಿಡು. ಅದು ಏನ್ ಗೊತ್ತಾ ಭವ್ಯ, ನಾನು ಹಂಗ ಸುಮ್ನ ಕುಂತಿದ್ನ, ನೆಕ್ಸ್ಟ್ ವೀಕ್ ಅಂತ ಅಂದ್ರೆ ಮತ್ತೆ ನಿಂದು ಮದ್ವಿ ಬೇರೆ, ಅದಕ್ಕ ಮತ್ತಿನ್ನ ಇಷ್ಟು ಫ್ರೀ ಆಗಿ ಆಮೇಲೆ ಮಾತಾಡಕ್ ಆಗಂಗಿಲ್ಲ. ನೋಡೀಗ ನನ್ ಮದ್ವೆ ಆದಾಗ ನೀನು ಮತ್ತೆ ರಮ್ಯಾ ಇದ್ರ, ಅವಾಗ ನೀವಿಬ್ರು ಮೀಟ್ ಮಾಡ್ಬೇಕಂದ್ರೆ ನಾ ಎಷ್ಟು ಕಷ್ಟಪಡ್ತಿದ್ದೆ. ಆಮೇಲೆ ರಮ್ಯನ್ ಮದ್ವೆ ಆಗಿ ಎಲ್ಲ ನಮ್ಮ ಮನೆಗೆ ಬಂದ್ಬಿಟ್ಲಾ, ಈಗ ನನ್ಗ ರಮ್ಯಾಗ ಏನೋ ಆ ರೀತಿ ಬೆಟ್ಟಿ ಏನೋ ಪ್ರಾಬ್ಲಮ್ ಆಗಂಗಿಲ್ಲ. ಆದ್ರೆ ನೋಡು, ನಾವು ಮೂರ್ ಜನ ಮೀಟ್ ಆಗ್ಬೇಕಂತಂದ್ರ ನಾನು ಇಲ್ಲಿದ್ರೆ ರಮ್ಯಾ ಬರಕಾಗಿಲ್ಲ, ರಮ್ಯಾ ಇದ್ರೆ ನಾನ್ ಬರಕಾಗಂಗಿಲ್ಲ. ಈಗ ನೋಡಿ ಹೆಂಗ ಆಗತ್ತೈತಿ. ಅದಕ್ಕ ಮತ್ತೆ ನಿನ್ ಮದ್ವೆ ಆದ್ಮೇಲೆ ಏನ್ ಕತಿನೋ ಏನೋ ಅಂತಂದ್ ಹೇಳಿ ಈಗ ಮಾತಾಡ್ಸೋಣ ಅಂತಂದ್ ಹೇಳಿ ಬಂದೆ. ಆಮೇಲೆ ಇದ್ದಿದ್ದೆ ಆಯ್ತಲ್ಲ ಫೋನು, ನೀ ನಮ್ಮ ಮನೆಗೆ ಬಾ ನಾ ನಿಮ್ಮ ಮನೆಗೆ ಬಾ ಅಂತಂದ್ ಹೇಳಿ ಇರೋದ. ಇಲ್ಲ ಅಂದ್ರೆ ಏನಾರ ಹಬ್ಬ ಹುಣ್ಣಿಮೆ ಫಂಕ್ಷನ್ ಇದ್ದಾಗ ಇಲ್ಲಿ ಬಂದು ಮೀಟ್ ಆಗೋದು. ಹೌದಲ್ಲಕ್ಕ, ಅವಾಗೆಲ್ಲ ದಿನ ಎಷ್ಟು ಚಂದಿತ್ತು. ಹೆಣ್ಮಕ್ಳ ಜೀವನನ ಹಿಂಗ ಅನಿಸುತ್ತನಲ್ಲ. ಏ ನೀನ್ ಯಾಕೆ ಇಷ್ಟು ಭಾವುಕಳಾದಿ ಭವ್ಯ? ಏನಿಲ್ಲಕ್ಕ, ನೀನು ಒಂದ್ ಹೆಣ್ಣು ನಾನು ಒಂದ್ ಹೆಣ್ಣು. ಒಂದು ಹೆಣ್ಣಿಗೆ ಮದುವೆ ಆಗಿ ಹೋಗಬೇಕಾರ ನಿಜ ಆಸೆಗಳು ಕನಸುಗಳು ಭಾಳ ಇರ್ತಾವ. ಗಂಡನ ಮನೆಗೆ ಹೋಗ್ತೇವೆ ಅನ್ನೋ ಎಷ್ಟು ಖುಷಿ ಇರ್ತೈತೋ ಅಷ್ಟ ದುಃಖ ತವ್ರ ಮನೇನ ಬಿಟ್ಟು ಹೋಗ್ತೇವೆ ಅಂತಂತ ಹೇಳಿನೂ ಇರ್ತೈತಲ್ಲ ಅಕ್ಕ. ನೀನ್ ಹೇಳೋದು ನಿಜ ಭವ್ಯ, ನನಗೂ ಒಂದ್ ರೀತಿಯಿಂದ ಅವಾಗ ಹಂಗೆ ಆಗಿತ್ತು. ಆದ್ರ ನನ್ನ ಮದ್ವೆ ಕಂಪೇರ್ ಮಾಡಿದ್ರ ನಿಮ್ದು ಭಾಳ ಚಲೋ. ಮದ್ವೆ ಆಗಿ ಹೋಗಬೇಕಾರ ಈ ಅನುಬಂಧಗಳು ಸಂಬಂಧಗಳನ್ನೆಲ್ಲ ತೊಡ್ಕೊಂಡು ಗಂಡನ ಮನೆಗೆ ಹೋಗಿ ಅಲ್ಲಿ ಜೀವನಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಇರಬೇಕು ಅನ್ನೋದನ್ನ ನೆನೆಸ್ಕೊಂಡ್ರೆ ನನಗೆ ಭಯ ಆಗ್ತೈತಕ್ಕ. ಭಯ ಪಡೋ ಅವಶ್ಯಕತೆ ಇಲ್ಲ ಭವ್ಯ, ಯಾಕಂತಂದ್ರೆ ನಾನು ಒಪ್ಕೊಂತೀನಿ, ಈ ಜಗತ್ತೊಳಗಡೆ ಬದಲಾವಣೆ ಅನ್ನೋದು ಇರಲೇಬೇಕು. ಹಂಗ ಈ ನಮ್ಮ ಹೆಣ್ಮಕ್ಳಿಗೆ ಅನ್ನೋದು ಒಂದ್ ಇದ್ದಿದ್ದ. ನಾವು ಹುಟ್ಟಿ ಬೆಳೆದಿದ್ದು ಒಂದ್ ಮನೆ ಆದ್ರೆ ನಾಳೆ ಜೀವನ ನಡೆಸೋದೇ ಇನ್ನೊಂದ್ ಮನೆ. ಆ ದೇವ್ರು ಹೆಣ್ಮಕ್ಳಿಗೆ ಅಂತಂತ ಹೇಳಿ ಎಲ್ಲ ನೋವು ಬರ್ದಿಟ್ಟಾನ ಅನ್ನಿಸ್ಬಿಡ್ತೈತಿ. ಅದು ಮಾತ್ರ ಸತ್ಯ ಅಕ್ಕ. ಗಂಡ್ಮಕ್ಳಾತಂತಂದ್ರ ಅವರು ಅವ್ರ ಮನೆ ಒಳಗಡೆ ಆರಾಮಾಗಿ ಅವ್ರ ಅಪ್ಪ ಅಮ್ಮ ಬಂದು ಬಳಗ ನೆಂಟಿಷ್ಟ್ರು ಅಂತಂತ ಹೇಳಿ ಅವ್ರದ ಲೋಕದೊಳಗಡೆ ಅವ್ರು ಇರ್ತಾರ. ಮದುವೆ ಆಗ್ಬೇಕಂತಂದ್ರೆ ಅವ್ರಿಗೆ ತಮ್ಮ ತವ್ರ ಮನೆ ಬಿಟ್ಟು ಹೋಗ್ಬೇಕು ಅನ್ನೋದು ಏನೂ ಇರೋದಿಲ್ಲ. ಹೆಣ್ಮಕ್ಳಿಗೆ ಇದೆಲ್ಲ ನೋವು. ನಾಳೆ ಮದುವೆ ಆಗಿ ಹೋದ್ಮೇಲೂ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆ ನೆನೆಸ್ಕೊಂಡು ನೆನೆಸ್ಕೊಂಡು ದುಃಖ ಒತ್ತರಿಸಿ ಬರ್ತೈತಿ. ಅವಾಗ ಎಲ್ಲಾರು ತನ್ನವರು, ತನ್ನ ಗಂಡ, ತನ್ನ ಅತ್ತಿ ಮಾವ ನೆಂಟರು ಅನ್ಕೊಂಡು ಎಲ್ಲಾನು ತನ್ನೊಳಗಡೆ ಮುಚ್ಕೊಂಡು ಸುಮ್ಮನೆ ಇರ್ತಾಳ. ಅದು ನಿಜ ಭವ್ಯ. ಒಂದ್ ರೀತಿಯಿಂದ ಹೆಣ್ಮಕ್ಳ ಜೀವನ ಹೆಂಗಂತ ಅಂದ್ರ, ತಾನ ಹುಟ್ಟಿ ಬೆಳೆದಂತ ಮನಿ ಅಂದ್ರ ತನ್ನ ಸ್ವಂತ ಮನಿಗ ಮುಂದೊಂದ್ ದಿವಸ ಆಕಿ ಅತಿಥಿಯಾಗಿ ಬಂದಿರ್ತಾಳ ಅಂತ ಅಂದ್ರ ಎಷ್ಟು ವಿಚಿತ್ರ ಅಲ್ಲ? ಅದು ಮಾತ್ರ ಸತ್ಯ ಅಕ್ಕ. ಇಲ್ಲೇ ಹುಟ್ಟಿ ಬೆಳೆದಂತ ಹೆಣ್ಮಕ್ಳಿಗೆ ತನ್ನ ತವ್ರ ಮನಿ ಎಷ್ಟು ಹತ್ರವಾಗಿರ್ತೈತಿ ಅಂತ ಅಂದ್ರ, ಈ ಮದುವೆ ಆಗಿ ಹೋಗ್ಬೇಕಾರಿಂದ ಸಂಕಟ ಇರ್ತೈತಲ್ಲ, ಅದ್ರೊಳಗಡೆನ ಗೊತ್ತಾಗ್ಬಿಡ್ತೈತಿ. ತಾನು ಹುಟ್ಟಿ ಬೆಳೆದಿದ್ದು, ಆಟ ಆಡಿದ್ದು ಜಾಗ ಪ್ರತಿಯೊಂದನ್ನು ನೆನೆಸ್ಕೊಂಡಾಕಿ ಯಾವಾಗಲೂ ಜೀವನ ಪೂರ್ತಿ ಅದ ನೆನಪೊಳಗಡೆನ ದಿನ ಕಳೀತಿರ್ತಾಳ. ಹ್ಮ್ ಅದು ನಿಜಾನ. ಈಗ ನಿನಗೆ ಇದೆಲ್ಲ ಅರ್ಥ ಆಗಕತ್ತೈತಿ. ಯಾಕಂತ ಅಂದ್ರೆ ನಿನ್ ಮದ್ವೆ ದಿವಸ ಹತ್ರ ಬರತೈತಲ್ಲ, ಒಂದ್ ಕಡೆ ಖುಷಿ ಇರ್ತೈತಿ ಖರೆ, ಇನ್ನೊಂದ್ ಕಡೆ ಭಾಳ ಅಂದ್ರ ದುಃಖ ಅಂತ ಹೇಳಂಗಿಲ್ಲ, ಮನ್ಸಿಗ ನೋವು, ಒಂದ್ ರೀತಿ ಏನೋ ಸಂಕಟ. ಹೆಣ್ಮಕ್ಳ ಜೀವನ ಅಂದ್ರೆ ಹೆಂಗಿರ್ತೈತಿ ಗೊತ್ತಾ ಭವ್ಯ? ಹ್ಮ್, ನಾಳೆ ಮದುವೆಯಾಗಿ ಹೋಗ್ತಿರ್ತಾರಲ್ಲ, ಮದುವೆಯಾಗಿ ಹೋಗುವಂತ ಮನೆ ಒಳಗಡೆ ಅತ್ತಿ, ಮಾವ, ನಾದ್ನಿ, ಭಾವ ಎಲ್ಲರೂ ಚೆನ್ನಾಗಿರ್ಬೇಕು. ಅದ್ರ ಜೊತೆಗೆ ಗಂಡ ಆದವನು ಬಹಳ ಒಳ್ಳೆಯವನಾಗಿರ್ಬೇಕು. ಅಂದಾಗ ಮಾತ್ರ ಹೆಣ್ಮಕ್ಳ ಜೀವನ ಬಹಳ ಸುಖವಾಗಿ ಕೂಡಿರ್ತೈತಿ. ಇಲ್ಲ ಅಂತ ಅಂದ್ರ, ಅವ್ರ ಅರ್ಥನ ಮಾಡ್ಕೊಂಡಿಲ್ಲ ಅಂತ ಅಂದ್ರ ಅದು ನರಕಕ್ಕಿಂತ ಜಾಸ್ತಿ ಅಂತಾನೆ ಹೇಳ್ಬೋದೇನಪ್ಪ. ಅದು ನಿಜ ಅಕ್ಕ. ಮದುವೆಯಾಗಿ ಹೋಗುವಂತ ಹೆಣ್ಣು ತನ್ನ ಗಂಡನ ನಂಬ್ಕೊಂಡು ಹೋಗಿರ್ತಾಳ. ಅಲ್ಲಿ ಹೋದ್ಮೇಲೆ ಆಕಿ ಗಂಡ ಆಕಿನ ಪರವಾಗಿ ನಿಂತ್ಕೊಂಡ್ರ ಆಕಿನ ಜೀವನ ಸುಂದರ ಸುಂದರವಾಗಿರ್ತೈತಿ. ಅದ ಅವನೇನಾರ ಆಕಿನ ವಿರುದ್ಧವಾಗಿ ನಿಂತ್ಕೊಂಡ ಅಥವಾ ಅವ್ರ ಅತ್ತಿ ಮಾವ ಅವ್ರ ಜೊತೆಗೆ ತಾನು ಏನಾರ ಉಪಟಳ ಕೊಡಕ್ ನಿಂತ್ಕೊಂಡ ಅಂತ ಅಂದ್ರ ಆಕಿನ ಜೀವನ ನೀನ್ ಹೇಳ್ದಂಗ ನರಕನ ಬಿಡು. ಎಲ್ಲರೂ ಹಂಗಿರಲ್ಲ ಭವ್ಯ. ಆ, ಎಲ್ಲ ಮನೆ ಒಳಗಡೆನೂ ಅತ್ತಿ ಚಲೋ ಇರ್ತಾರ, ಮಾವ ಚಲೋ ಇರ್ತಾರ, ಮನ್ಯಾಗಿನ ಮಂದಿ ಎಲ್ಲ ಚಲೋ ಇರ್ತಾರ. ಕೆಲವೊಂದ್ಸರಿ ಗಂಡ ಆದವನ್ಗ ಆಕಿನ ಅನುಸರಿಸ್ಕೊಂಡು ಹೋಗ್ಬೇಕಾಗ್ತಿರ್ತೈತಿ. ಗಂಡ ಒಂದ್ ವೇಳೆ ಸರಿ ಇಲ್ಲ ಅಂತ ಅಂದ್ರು ಆಕಿನ ಬದಲಾಯಿಸುವಂತ ಗುಣನ ಹೊಂದಿರ್ಬೇಕು. ಒಂದ್ ವೇಳೆ ಗಂಡ ಆದವನು ಚೆನ್ನಾಗಿದ್ದು ಮನೆ ಒಳಗಡೆ ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ಅದನ್ನ ಗಂಡ ಆದವನ ನಿಭಾಯಿಸ್ತಾನ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೀವನ ಯಾವಾಗ್ಲೂ ಬದಲಾಗ್ತಾನೆ ಇರ್ತೈತಿ. ಅದಕ್ಕೆ ತಕ್ಕಂಗ ನಾವು ಜೀವನ ನಡ್ಸ್ಕೊಂಡು ಹೋಗೋದನ್ನ ಕಲಿಬೇಕು ಹೊರತು ಅದ ಒಳಗಡೆ ಚಿಂತೆ ಒಳಗಡೆ ಇದ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೋಬಾರ್ದು. ಹ್ಮ್ ಅದು ನಿಜ ಅಕ್ಕ, ನೀ ಹೇಳೋದಿಷ್ಟು ಸತ್ಯನ ನೋಡು. ಅಲ್ಲ, ನಮಗ ಇಷ್ಟು ನೋವಾಗ್ತಿರ್ಬೇಕಾದ್ರ ಇನ್ನ ಅಪ್ಪಾಗ ಅಮ್ಮಾಗ ಅವ್ರಿಗೆ ಎಷ್ಟು ನೋವಾಗಿರ್ಬೇಡ ಅಲ್ಲ? ನಾವು ಮೂರು ಜನ ಹೆಣ್ಮಕ್ಳು ಇಷ್ಟು ದಿವಸ ಅಂದ್ರೆ ಇಷ್ಟು ವರ್ಷಗಳ ಕಾಲ ನಾವು ಇಷ್ಟು ಜೊತೆಗೆ ಇದ್ವಿ. ಆಮೇಲೆ ನನ್ನ ಮದುವೆ ಆಯ್ತು, ರಮ್ಯಾನ್ ಮದುವೆ ಆಯ್ತು, ಒಬ್ಬೊಬ್ಬರ ದೂರ ಆದ್ವಿ. ಅವ್ರಿಗೆ ಅವಾಗ್ಲೂ ಅಷ್ಟು ನೋವು ಕಾಡಿರ್ಲಿಕ್ಕಿಲ್ಲ. ಈಗ ನೀನು ಒಬ್ಳ ಉಳ್ಕೊಂಡಿದಿ, ಈಗ ನಿನ್ ಮದುವೆ ಆಗಿ ಹೋಗ್ಬಿಟ್ಟಿ ಅಂತ ಅಂದ್ರೆ ಅವ್ರಿಬ್ರ ಉಳ್ಕೊಂಡ್ಬಿಡ್ತಾರಲ್ಲ ಭವ್ಯ, ಅವಾಗ ಅವ್ರಿಗೆ ಮನ್ಸಿಗೆ ಎಷ್ಟು ನೋವು ಆಗ್ಬೋದಲ್ಲ? ಹಾ ಅಕ್ಕ, ಈಗೇನೋ ನೀ ಅದಿದಿ, ಪಾಪು ನೀನು ಇರ್ತೀರಿ ಇನ್ನೊಂದು ತಿಂಗಳು ಎರಡು ತಿಂಗಳು, ಆಮೇಲೆ ದೇವ್ರ ದಯೆಯಿಂದ ಆದಷ್ಟು ಜಲ್ದಿ ರಮ್ಯಾ ಅಕ್ಕನು ಡೆಲಿವರಿಗೆ ಅಂತ ಹೇಳಿ ಮನೆಗೆ ಬರೋಂಗಾಗ್ಬಿಡ್ತಂತಂದ್ರೆ ಮತ್ತೆ ಸ್ವಲ್ಪ ಅದನ್ನು ಒಳಗಡೆ ಆ, ಮರಿತಾರ ಅಪ್ಪ ಅಮ್ಮ ಎಲ್ಲ. ಅಂದ್ರೆ ಅಕ್ಕಿನ ಪಾಪು ಡೆಲಿವರಿ ಅದು ಇದು ಅಂತಂದು ಹೇಳಿ ಸ್ವಲ್ಪ ಅದ್ರೊಳಗೆ ಬ್ಯುಸಿ ಆಗ್ಬಿಡ್ತಾರ. ಆಮೇಲೆ ನಾನು ಹಿಂಗ ಅವ್ರಿಗೆ ಹೆಂಗೋ ಒಂದು ರೀತಿಯಿಂದ ನೋವಿರ್ಲಾರ್ದಂಗೆ ಆಗ್ತೈತಿ. ನಾನಾದ್ರೂ ಈಗ ಮುಂದೆ ಮದುವೆ ಆಗಿ ಹೋದ್ರು ಜಾಸ್ತಿ ಏನಲ್ಲಿ ಇರೋದಿಲ್ಲ, ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡ್ತೀನಿ. ಆಲ್ರೆಡಿ ನಾನು ಕಾರ್ತಿಕ್ ಹತ್ರ ಮಾತಾಡೀನಿ. ಹೌದಾ? ಕಾರ್ತಿಕ್ ಒಪ್ಕೊಂಡ ಇದಕ್ಕೆಲ್ಲ? ಹ್ಞೂ ಅಕ್ಕ, ಯಾಕಂತಂದ್ರ ನಮ್ಮನೆ ಪರಿಸ್ಥಿತಿ ಏನಂತಂದು ಹೇಳಿ ಅವ್ರಿಗೂ ಗೊತ್ತೈತಿ. ಅದ್ರಾಗ ಬೇರೆ ಅತ್ಯಾನು ಏನು ಬೇರೆ ಹುಡುಗಿ ಅಲ್ಲಲ್ಲ, ಈ ಮನಿ ಮಗಳ. ಆಕಿಗೂ ನೋವು ಕಷ್ಟ ಏನು ಅಂತಂದೇಳಿ ಅರ್ಥ ಆಗ್ತೈತಿ. ಆಮೇಲೆ ಆಕಿನೂ ಹೇಳಾಳ, ಏನಿಲ್ಲ, ಒಂದ್ ರೀತಿಯಿಂದ ಈಗ ಸ್ವಲ್ಪ ಸಂಭಾವಿತ ಆಗ್ಯಾಳ, ಆಕಿನೂ ಸಾಫ್ಟ್ ಆಗ್ಯಾಳ. ಹ್ಮ್ ದೇವ್ರ ದಯೆಯಿಂದ ಎಲ್ಲ ಚಂದಾಗಿ ನಿಮ್ಮನ್ನ ನೋಡ್ಕೊಂಡ್ರೆ ಅಷ್ಟ ಸಾಕು ನೋಡು. ನೀನು ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡ್ಕೊಂತ ಇದ್ರೆ ನಮಗೂ ಒಂದ್ ರೀತಿಯಿಂದ ನಿರಾಳ, ಸ್ವಲ್ಪ ನೆಮ್ಮದಿಯಾಗಿರ್ತೇವೆ. ಅಪ್ಪ ಅಮ್ಮ ಅವ್ರಿಗೆ ಹೆಣ್ಮಕ್ಳು ಅನ್ನೋ ನೋವು ಒಟ್ಟ ಅನಿಸ್ಲಿಲ್ಲ ನೋಡ್ ಭವ್ಯ. ಯಾವತ್ತೂ ನಮ್ಮ ಹತ್ರ ತಾರತಮ್ಯನ ಮಾಡ್ಲಿಲ್ಲ. ನೀವು ಹೆಣ್ಮಕ್ಳು, ನಿಮ್ಮನ್ನ ಸಾಕಾಕ ನನಗೆ ಕಷ್ಟ ಆಗ್ತೈತಿ ಅಂತ ಹೇಳಿ ಯಾವಾಗೂ ಮಾತಾಡ್ಲೇ ಇಲ್ಲ. ನಿಜವಾಗ್ಲೂ ಅವ್ರು ಭಾಳ ಗ್ರೇಟ್ ಅಲ್ಲ ಅಕ್ಕ? ಹ್ಮ್.
ಭವ್ಯ, ಮಧು, ಏನ್ ಮಾತಾಡತ್ತೀರಿ ಇಬ್ರು? ಏನಿಲ್ಲಮ್ಮ, ನನಗೂ ಹಂಗ ಬೇಜಾರಾಗತ್ತಿತ್ತ, ಪಾಪನು ಮಲಗಿದ್ಲು, ಅದಕ್ಕೆ ಸ್ವಲ್ಪ ಭವ್ಯ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಲ, ಮಾತಾಡಕ್ ಬಂದಿದ್ದಿ, ಹಂಗ ಸ್ವಲ್ಪ ಅಡ್ಡಾಗಿ ಮಾತಾಡಬಾರ್ದಾ? ಹಿಂಗೆಲ್ಲ ಕುತ್ಕೊಂಡು ಮಾತಾಡ್ಬೇಡ. ಅಮ್ಮ, ಏನಿಲ್ಲ ಬಿಡು, ನನಗೂ ಇಷ್ಟು ದಿವಸ ಒಂದ ಕಡೆ ಇದ್ದಿದ್ದು ಬೇಜಾರಾಗತ್ತಿತ್ತು, ಅದಕ್ಕೆ ಇಲ್ಲ ಮನೆಯೊಳಗೆ ಅಡ್ಡಾಡಿದ್ರ ಆತಂತಂದ್ ಹೇಳಿ ಬಂದೆ. ಇಲ್ಲವಾ, ನಿನಗೇನ್ ಬ್ಯಾಡ ಅಂದಿಲ್ಲ. ಅಂದಂಗ ಅಕ್ಕ ತಂಗಿ ಏನ್ ಮಾತಾಡತ್ತಿದ್ರಿ? ಇನ್ನೇನ್ ಇರ್ತತಮ್ಮ, ನಾವಿಬ್ರು ಈಗ ಅಂದ್ರ ಮುಂದಿನ ವಾರ ನಂದು ಮದುವೆಲ್ಲ, ಅದಕ್ಕೆ ಅಕ್ಕ ಹ್ಮ್, ಸ್ವಲ್ಪ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತ ಹೇಳಿ ಬಂದ್ಲು. ಅದ ನಾವು ಹುಟ್ಟಿದಾಗಿಂದ ನಾವೇನೇನ್ ಮಾಡ್ಕೊಂಡ್ ಬಂದ್ವಿ, ಹೆಂಗದೇವಿ, ಹೆಂಗ್ ಜೀವನ ನಡೆಸಿದ್ವಿ, ಅದ್ರ ಬಗ್ಗೆನ ನೆನಪಿಸ್ಕೊಂಡು ಕಾಲ ಕಳೆಯಕತ್ತಿದ್ವಿ. ಅಮ್ಮ, ಯಾಕಮ್ಮ ಅಷ್ಟು ಬೇಜಾರಾದಿ? ಏನಿಲ್ಲ ಮಧು, ಏನೋ ನೀವು ಚಲೋ ಮನೆಗೆ ಬಿದ್ರಲ್ಲ ಅಷ್ಟ ಸಾಕು, ಇನ್ ಮುಂದೆ ಚಂದ ಜೀವನ ಮಾಡ್ಕೊಂಡು ಹೋದ್ರ ಅಷ್ಟ ಸಾಕು. ಹೆತ್ತ ತಂದೆ ತಾಯಿಗ ತಾವು ಮಕ್ಕಳು ಚಂದಾಗಿ ಜೀವನ ಮಾಡ್ಕೊಂಡು ಹೋದ್ರ ಅದರಷ್ಟು ನೆಮ್ಮದಿ ಯಾವುದೂ ಇಲ್ಲ. ಅಮ್ಮ, ನೀ ಎದಕ್ ಬೇಜಾರಾಗಿ ಅಂತಂತ ಹೇಳಿ ನನಗೆ ಗೊತ್ತು. ಈಗ ಭವ್ಯನೂ ಮದ್ವೆ ಆಗಿ ಹೋಗ್ಬಿಟ್ಲಂತ ಅಂದ್ರ ಈ ಮನೆ ಒಳಗಡೆ ಯಾರೂ ಇಲ್ದಂಗ ಆಗ್ಬಿಡ್ತೈತಲ್ಲ, ಅದಕ್ಕ ಅಲ್ಲ ಮಧು, ನಿಜ ಹೇಳ್ಬೇಕಂತ ಅಂದ್ರ ನೀವು ಮೂರು ಜನ ನನಗ ಒಂಥರ ಮೂರು ಮುತ್ತುಗಳಿದ್ದಂಗಿದ್ರಿ. ಒಬ್ಬೊಬ್ರನ್ನ ಮದುವೆ ಮಾಡಿದಾಗ ಒಂದೊಂದ್ ರೀತಿ ಸಂಕಟ ಆತ ಖರೆ, ಆದ್ರೀಗ ಭವ್ಯ ಮದುವೆ ಮಾಡ್ಕೊಂಡು ಹೊಂಟಾಳಂತ ಅಂದ್ರ ಇನ್ನೂ ಜಾಸ್ತಿ ನೋವಾಗತೈತಿ. ಯಾಕಂತ ಅಂದ್ರ ಈ ಮನೆ ಒಳಗಡೆ ಇನ್ ಮುಂದೆ ಯಾವ ಮಕ್ಕಳು ಇಲ್ಲ ಅಲ್ವಾ? ಅಮ್ಮ, ಬೇಜಾರಾಗ್ಬೇಡ ಅಮ್ಮ, ನಾನು ಮದ್ವೆ ಆಗಿ ಹೋಗ್ಬೋದು ಖರೆ, ಆದ್ರ ಅವಾಗ ಅವಾಗ ಇಲ್ಲಿಗೆ ಬಂದು ಹೋಗಿ ಮಾಡ್ತಿರ್ತೇನೆ. ಅತ್ತೆನೂ ಇದಕ್ಕೆ ಒಪ್ಕೊಂಡಾಳ, ಕಾರ್ತಿಕ್ಕು ಒಪ್ಕೊಂಡಾನ. ಆದ್ರೂ ಕೊಟ್ಟ ಹೆಣ್ಣು ಕುಲಕ್ ಹೊರಗ ಅಂತಾರವ, ಏನ್ ಮಾಡೋದು? ನನಗೂ ಸಂಕಟ ದುಃಖ ತಡೆಯಕ್ ಆಗ್ವಲ್ದು. ತೋರಿಸ್ಕೊಂಡ್ರ ನೀವೆಲ್ಲ ಅನ್ಕೊಂತೀರಿ ಅಂತ ಹೇಳಿ ಮುಚ್ಚಿಟ್ಕೊಂಡಿದ್ದೆ. ಈಗ ನೀವಾಗಿನ ಮಾತಾಡೋದ್ರಿಂದ ನಾನು ಹೇಳಲೇಬೇಕಾತು. ಅಮ್ಮ, ನೀ ಏನು ಬೇಜಾರಾಗ್ಬೇಡ, ನಾವು ಮೂರು ಜನ ಮದುವೆ ಆಗಿ ಹೋದ್ರು ಒಳ್ಳೆ ಗಂಡನ ಮನೆಗೆ ಹೋಗೇವಿ, ಅವರೆಲ್ಲ ನಮ್ಗೆ ಯಾವಾಗ ಬೇಕಾವಾಗ ಬಿಡ್ತಾರಮ್ಮ, ನೀ ಬೇಜಾರು ಮಾಡ್ಕೋಬೇಡ. ಒಂದ್ ಕೆಲಸ ಮಾಡು, ನಿನಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಅಂತ ಅಂದ್ರ ನಮ್ಮ ಜೊತೆನ ಬಂದಿದ್ಬಿಡು. ಬೇಡವಾ, ಅದು ಸರಿ ಆಗಂಗಿಲ್ಲ. ಮದುವೆ ಮಾಡ್ಕೊಟ್ಟ ಮೇಲೆ ಹೆಣ್ಮಕ್ಳ ಮನೆಗ ಹಂಗ ಹೋಗಿ ಬಂದು ಮಾಡ್ತಿರ್ಬೇಕು ಹೊರತು ಅಲ್ಲೇ ನಾವು ಇರಕ್ ಹೋಗ್ಬಾರ್ದು. ಏನೋ ಕೆಲವು ಸಮಯ ಸಂದರ್ಭಕ್ಕೆ ಸಿಕ್ಕಿ ಅಲ್ಲಿ ಇರ್ತೇವೆ ಅಂತ ಅನ್ಕೋ, ಅವಾಗ ಅದು ಬೇರೆ ಅನಿಸುತ್ತೆ. ಆದ್ರೆ ಈಗ ನಾನು ನಿಮ್ಮಪ್ಪ ಇರೋ ಪರಿಸ್ಥಿತಿ ಒಳಗಡೆ ನಿಮ್ಮ ಹೆಣ್ಮಕ್ಳ ಮನೆಗೆ ಬಂದು ಇರಕ್ ಆಗಂಗಿಲ್ಲವ. ನೀವು ಅವಾಗ ಅವಾಗ ಬಂದು ಹೋಗಿ ಮಾಡ್ತೀರಿ. ಈ ಅಪ್ಪ ಅಮ್ಮನ್ ನೆನೆಸ್ಕೊಂಡು ಬಂದು ಹೋಗಿ ಮಾಡ್ಕೊಂತ ಇದ್ರ ನಮಗೂ ಏನೋ ನಿರಾಳ. ಅಮ್ಮ, ನೀ ಏನೂ ಬೇಜಾರ್ ಮಾಡ್ಕೋಬೇಡ, ನಾವು ಇಲ್ಲೇ ಹೋಗಿ ಬಂದು ಮಾಡ್ತಿರ್ತೇವಿ. ಅಲ್ಲೇ ಅತ್ತನೂ ಮಾವನು ಒಪ್ಕೊಂಡಾರ. ಒಂದ್ ವೇಳೆ ನಾ ಹಗಲೆಲ್ಲ ಇಲ್ಲೇ ಬಂದಿರ್ತೇನಂತ ಅಂದ್ರೆ ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಬೇಕಂದ್ರೆ ಹೆಂಗಿದ್ರು ಅತ್ತನೂ ಇಲ್ಲಿ ಹೋಗಿ ಬಂದು ಮಾಡ್ತಿರ್ತಾಳಲ್ಲ, ನಿಮಗೂ ಏನೂ ಬೇಜಾರಾಗಂಗಿಲ್ಲ. ನಾನು ನಿಮ್ಮನ್ನೆಲ್ಲ ಬಿಟ್ಟು ಹೆಂಗೆ ಹೋಗೋದು ಅಂತ ಹೇಳಿ ಭಾಳ ವಿಚಾರ ಮಾಡಿದೆ. ಆದ್ರೆ ಕಾರ್ತಿಕ ನನಗೆ ಐಡಿಯಾ ಹೇಳಿದ್ದು ಚಲೋ ಆತವ. ಒಟ್ಟು ನೀವಿಷ್ಟರು ಒಂದು ಒಳ್ಳೆ ಮನೆಗೆ ಬಿದ್ದಿರಲ್ಲ, ಅಷ್ಟ ನನಗೆ ಸಮಾಧಾನ. ನೀವು ಹುಟ್ಟಿ ಬೆಳೀತಾ ಬೆಳೀತಾ ನನಗೆ ನೀವು ಅಂದ್ರೆ ಹೆಣ್ಮಕ್ಳು ಅನ್ನೋ ನೋವೇನು ಇರ್ಲಿಲ್ಲವ. ಆದ್ರ ಮುಂದೆ ಕೊಟ್ಟ ಮನೆ ಒಳಗಡೆ ಹೆಂಗ್ ಜೀವನ ಮಾಡ್ತೀರಿ ಅನ್ನೋದ ಭಯ ಆಗಿತ್ತು. ನಾನು ನನ್ನ ಮಕ್ಕಳಿಗೆ ಒಳ್ಳೆತನ ಕಲಿಸಿದೆ. ಆದ್ರ ಮದುವೆ ಮಾಡ್ಕೊಂಡು ಹೋಗಿದ್ ಮನೆ ಒಳಗಡೆ ಅತ್ತಿ ಮಾವ ಗಂಡ ಎಲ್ಲ ಹೆಂಗಿರ್ತಾರೋ ಅನ್ನೋದ ನನಗೆ ಟೆನ್ಷನ್ ಇತ್ತು ನೋಡು. ಆದ್ರೆ ಈಗ ಬಹಳ ನಿರಾಳ ಆಗೈತಿ. ಆದ್ರೂ ಒಂದ್ ಕಡೆ ನೋವು, ಮದುವೆ ಆಗಿ ಹೋಗ್ತಿರಲ್ಲ, ಎಷ್ಟೇ ಆದ್ರೂ ನೀವು ಇಲ್ಲಿದ್ದಾಗ ಬೇರೆ ತರ ಇರ್ತಿತ್ತು, ಇನ್ನು ಅಲ್ಲಿ ಹೋದ್ಮೇಲೆ ಬೇರೆ ತರ ಅಲ್ಲ. ಅದಕ್ಕೆ ನನ್ನ ಭಾವನೆ ವ್ಯಕ್ತಪಡಿಸಿದೆ. ಅಮ್ಮ, ನೀ ಏನು ಬೇಜಾರಾಗ್ಬೇಡಮ್ಮ, ನಾವ್ ಯಾವಾಗ್ಲೂ ಇಲ್ಲೇ ಇರ್ತೇವೆ, ನಿನ್ ಜೊತೆನೇ ಇರ್ತೇವೆ. ಹೌದಮ್ಮ, ಒಂದ್ ಸ್ವಲ್ಪ ದಿವಸ ನೀನು ನಮ್ಮ ಮನೆಗೆ ಬಾ, ಒಂದ್ ಸ್ವಲ್ಪ ದಿವಸ ಭವ್ಯ ಮನೆಗೆ ಹೋಗು, ಒಂದ್ ಸ್ವಲ್ಪ ದಿವಸ ನಾವ ಇಲ್ಲಿ ಬರ್ತೇವಿ. ಬೇಜಾರ್ ಮಾಡ್ಕೋಬೇಡಮ್ಮ. ಇಲ್ಲ ಬಿಡು, ಇಷ್ಟೆಲ್ಲ ನೀವು ಬುದ್ಧಿ ಮಾತು ಹೇಳಾತೀರಿ, ಇಷ್ಟೆಲ್ಲ ಹೇಳಾತೀರಂದ್ರೆ ಬೇಜಾರ್ ಮಾಡ್ಕೊಳಂಗಿಲ್ಲವ. ಎಷ್ಟಂದ್ರು ನೀವಿಷ್ಟು ಚಂದಾಗಿರ್ಬೇಕು, ಅಷ್ಟ ನನ್ನ ಆಸೆ. ಹೌದು, ಅಪ್ಪ ಎಲ್ಲಿ ಹೋಗ್ಯಾರಮ್ಮ? ಇನ್ನೇನವ, ಮದುವೆ ಓಡಾಟ ಅಲ್ಲ, ಓಡಾಡಕತ್ತಾರ. ಅಂದ್ರ ಅದು ರಮ್ಯಾನ್ ಗಂಡ ಬಂದಿದ್ರಲ್ಲ, ಅಡ್ಗೆ ಅವ್ರಿಗೆಲ್ಲ ಅವರ ಮಾತಾಡ್ಸ್ಕೊಂಡು ಏನೇನ್ ಬೇಕು ದುಡ್ಡು ಅದೆಲ್ಲ ಕೊಟ್ಟು ಬರಕ್ ಹೋಗ್ಯಾರ. ಒಟ್ಟು ಸ್ವಲ್ಪ ಜಲ್ದಿನ ಡಿಸೈಡ್ ಆಗ್ಬಿಡ್ತಲ್ಲ ಮದ್ವಿ ಅಂದ್ರೆ ಟೈಮ ಸಿಗ್ಲಿಲ್ಲ, ಅದಕ್ಕೆ ಅವರಿಗೂ ಸ್ವಲ್ಪ ಸುಸ್ತ ಆಕತೈತಿ, ಅಡ್ಡಾಡಕ್ಕೂ ತ್ರಾಸ ಆಕತೈತಿ. ಹಂಗಾಗಿ ಇಬ್ರು ಹಳೆ ಅಂದ್ರ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ ಮಾವಾರ, ನಾವಾಗ ಮಾಡ್ತೇವೆ ಅಂತಂದ್ ಹೇಳಿ ಈಗ ಬಂದಾರ. ಹಾಗಾಗಿ ಈಗ ನಿಮ್ಮ ಅಪ್ಪನೂ ಸ್ವಲ್ಪ ನಿರಾಳ ಆಗ್ಯಾರ. ಮಧು ಬಾ, ಅಲ್ಲಿ ಪಾಪು ಒಬ್ಬಕಿನ ಮಕ್ಕೊಂಡಾಳ, ಬಾಳತನ ಹಂಗ್ ಬಿಟ್ಟು ಹೋಗೋದು ಸರಿಯಲ್ಲ. ಆಮೇಲೆ ಹಗುರ್ಕವು ಬದ್ಲಾಗ್ತಿರ್ತಾವು, ಡಬ್ ಬೀಳೋದು ಮುಂದ್ ಹೋಗೋದು ಎಲ್ಲ ಮಾಡ್ತಿರ್ತಾವು. ನೀನ್ ಹಿಂಗ ಬಿಟ್ ಬಿಟ್ಟು ಬಂದ್ ಕುಂತಿ ಅಂತ ಅಂದ್ರ ಅವು ಯಾವಾಗ ಮುಂದುವರಿತಾವು, ಡಬ್ ಬೀಳ್ತಾವು ಗೊತ್ತಾಗಂಗಿಲ್ಲ. ಕಾಟ್ ಮೇಲೆ ಅದು ಮಲಗಿಸಿದ್ರೆ ಮಾತ್ರ ಬಹಳ ಹುಷಾರಿ. ಒಬ್ಬೊಬ್ಬಕಿನಂದ್ರೂ ಬಿಟ್ಟು ಬರಬೇಡ, ಯಾರ ಜೊತೆಗೆ ಇರಬೇಕು. ಇಲ್ಲಮ್ಮ, ಆಕಿನ್ ಸುತ್ತಲೂ ಕುದ್ದಿನ ಬಿಟ್ಟು ಬಂದೇನಿ, ಅದು ಬೀಳ್ಲಾರ್ದಂಗ ಬ್ಲಾಂಕೆಟ್ನೆಲ್ಲ ಹಿಂಗ್ ಸುತ್ತಿ ಹಗುರ್ಕ ಅಂದ್ರೆ ಆಕಿಗ ನನ್ನ ತಪ್ಕೊಂಡ್ ಮಕ್ಕೊಂಡಾಳೇನೋ ಅನ್ನೋ ತರ ಮೆತ್ತಗ್ ಮಾಡಿ ಬಂದೇನಿ. ಆಕಿ ಎದ್ರು ಏನ್ ಅಳಂಗಿಲ್ಲ. ಆದ್ರೂ ನಿಮ್ ಹುಷಾರ್ನಾಗ ನೀವ್ ಇರ್ಬೇಕವ. ಎಲ್ಲೇ ಆದ್ರೂ ಸಹಿತ ಹುಡುಗಿನ ಒಂದೊಂದ ಬಿಟ್ಟು ಓಡಾಡ್ಬೇಡ. ಈಗ ಒಂದ್ ನಾಲ್ಕೈದು ತಿಂಗಳು ನಡೀತೈತಿ, ಆಮೇಲೆ ಅವು ಯಾವಾಗ ಮುಂದೆ ಹೋಗಕ್ ಶುರು ಮಾಡ್ತಾವಲ್ಲ, ಅಂದ್ರೆ ಡಬ್ ಬೀಳೋದು ಮುಂದೆ ಹೋಗೋದು ಎದ್ ಕುಂದ್ರದು ಮಾಡ್ತಾವಲ್ಲ, ಅವಾಗ ಬಹಳ ಹುಷಾರಿಂದ ಕಾಯ್ಬೇಕವ. ಹ್ಞೂ ಅಮ್ಮ, ಹೆಂಗಿದ್ರು ಐದಾರು ತಿಂಗಳಾಗತ್ತನ ಇಲ್ಲೇ ಇರ್ತೀಯಲ್ಲ, ನಡೀತೈತಿ. ಎಲ್ಲಮ್ಮ ಈಗ ಭವ್ಯನ್ ಮದ್ವೆ ಆಗದ ಕಾಯಕತ್ತಾರ ನಿನ್ನ ಅಳಿಯಂದ್ರು, ಮದ್ವೆ ಆತಂತಂದ್ರ ಕರ್ಕೊಂಡು ಹೋಗ್ಬಿಡ್ತಾರಂತ. ಅಯ್ಯೋ ಅದ್ ಹೆಂಗ ಮಧು, ನಾವು ಹಂಗ ನೋಡಿದ್ರೆ ಒಂದ್ ವರ್ಷ ತನಕ ಕಳ್ಸಂಗಿಲ್ಲ, ಆದ್ರ ಇಷ್ಟು ಜಲ್ದಿ ಅಮ್ಮ ನಿಜ ಹೇಳ್ಬೇಕಂದ್ರ ಅವರು ಡೆಲಿವರಿಗೆ ಕಳ್ಸಕ್ ತಯಾರಿರ್ಲಿಲ್ಲ. ಆದ್ರ ಮನ್ಯಾಗೆಲ್ಲ ಅಷ್ಟು ತಿಳಿಸಿ ಹೇಳಿದ್ದಕ್ಕ ಏನೋ ಒಂದ್ ಐದಾರು ತಿಂಗಳು ಕಳಿಸ್ತೇನೆ ಅಂತಂದೇಳಿ ಒಪ್ಕೊಂಡು ಕಳ್ಸಾರ. ಸರಿ ಬಿಡವ, ಮತ್ತ ನನ್ನಿಂದ ನಿಮ್ ಗಂಡನ ಮನೆಗೆ ತ್ರಾಸ ಆಗ್ಬಾರ್ದು. ನೋಡ್ತೀನಿ, ನಾನು ಅಳಿಯಂದ್ರ ಹತ್ರ ಸ್ವಲ್ಪ ಮಾತಾಡಿ ನೋಡ್ತೀನಿ. ಹ್ಞೂ ಅಂದ್ರ ಚಲೋ, ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಂಗಿಲ್ಲ. ಅಮ್ಮ ನೀ ಏನು ತಲೆ ಕೆಡ್ಸ್ಕೊಬೇಡಮ್ಮ, ಈಗ ಸದ್ಯಕ್ಕಂತೂ ಮದುವೆ ಆಗಿ ಒಂದ್ ವರ್ಷದ ತನಕ ನಾ ಅಲ್ಲಿ ಇಲ್ಲಿ ಆ ಆ ಸಂಪ್ರದಾಯ ಈ ಸಂಪ್ರದಾಯ ಅಂತಂದ ಹೇಳಿ ಬಂದು ಹೋಗಿ ಮಾಡ್ತಾನೆ ಇರ್ತೀನಿ. ಅಲ್ಲಿವರೆಗೂ ಒಂದ್ ವರ್ಷ ಕಳೆದ ಬಿಡ್ತೈತಿ. ಆಮೇಲೆ ಹಗರ್ಕ ರಮ್ಯಾ ಡೆಲಿವರಿಗೆ ಅಂತಂದ ಹೇಳಿ ಬಂದ್ಲಂದ್ರೆ ಏನ್ ಮಾಡ್ತಿದ್ದಿ? ಅದಾದ್ಮೇಲೆ ನಾನು ಹಿಂಗ ಮತ್ತೆ ಮಧು ಅಕ್ಕ ಇನ್ನೊಂದು, ಏನ್ ತಲೆ ಕೆಡ್ಸ್ಕೊಬೇಡಮ್ಮ, ಇನ್ನೊಂದು ಹತ್ತು ಇಪ್ಪತ್ತು ವರ್ಷ. ಹುಚ್ಚಿ ನಡ್ರಿ ಸಾಕು, ಊಟಕ್ಕೆ ಹೋಗಂತ್ರಿ. ಮಧು ಬಾ, ಉಂಡ ನೀವು ಹೋಗುವಂತಿ. ಮತ್ತೆ ನಿನ್ ಮಗಳ ಎದ್ಲವೆ ಅಂದ್ರೆ ಎಷ್ಟೊತ್ತಿಗೆ ಮಕ್ಕೊಂತಾಳೆ ಏನೋ ಗೊತ್ತಿಲ್ಲ. ನಾನು ಬಡ ಬಡ ಕೆಲಸ ಮುಗಿಸ್ಕೊಂಡ್ ಬರ್ತೇನೆ, ನೀನು ಹೋಗಿ ಸ್ವಲ್ಪ ರೆಸ್ಟ್ ಮಾಡು. ನಾನು ಅಡಿಗೆ ಎಲ್ಲ ಬಿಸಿ ಮಾಡಿ ಕರ್ ತೊಗೊಂಬರ್ತೇನೆ, ಊಟಕ್ಕೆ ಹಾಕೊಂಡ್ ಬರ್ತೇನೆ. ಅಪ್ಪ ಇನ್ನು ಯಾವಾಗ ಬರ್ತಾರಮ್ಮ? ಏನಪ್ಪ ಇನ್ನೊಂದು ತಾಸು ಆಗ್ತೈತೆ ಗೊತ್ತಿಲ್ಲ, ನನ್ಗೇನ್ ಕಾಯಿ ಬೇಡ, ನಾ ಹೊರಗೆ ಊಟ ಮಾಡಿ ಬರ್ತೇವೆ ಅಂತ ಅಂದಾರ. ಅದಕ್ಕೆ ಈಗ ಬಡ ಬಡ ಏನೈತಿ ಎಲ್ಲ ಕೆಲಸ ಮುಗಿಸಿ ಮಕ್ಕಳ ನಡಿ ಅಂದ್ರ ಬೆಳಗ್ಗೆ ಮತ್ತೆ ಜಲ್ದಿ ಹೇಳ್ಬೇಕು. ಸ್ವಲ್ಪ ಗಾರ್ಮೆಂಟ್ಸ್ ಕಡೆ ಹೋಗ್ಬೇಕು ನಾನು. ಗಾರ್ಮೆಂಟ್ಸ್ ಕಡೆ ನಮ್ಮ ಯಾಕಮ್ಮ? ಅಲ್ಲ ಸ್ವಲ್ಪ ಈಗ ಮದ್ವಿ ಸೀಸನ್ ಅಲ್ಲ, ಅವು ಇವು ಅಂತ ಹೇಳಿ ಬಂದಾವು ಕೆಲಸಗಳು. ಅದ್ರ ಬೇರೆ ಯಾಕೋ ರಮ್ಯಾಗ ಸ್ವಲ್ಪ ಹುಷಾರಿಲ್ದಂಗ ಆಗೈತಂತ, ಅದಕ್ಕಾಕಿ ಆ ಕಡೆ ಹೋಗಿಲ್ಲ. ನನ್ಗ ಹೋಗ್ಬಾ ಅಂದಾಳ, ನಾಳೆ ನಾನು ಹೋಗ್ಬೇಕು. ಹೌದಮ್ಮ? ಏನಮ್ಮ ನನಗೇನು ಹೇಳೇ ಇಲ್ಲ ಆಕಿ. ಏನಿಲ್ಲ, ಸ್ವಲ್ಪ ನೆಗಡಿ ಆದಂಗ ಆಗೈತಿ, ಅದಕ್ಕೆ ತಲಿ ಭಾರ ಅಲ್ಲ. ನಾಳೆ ಒಂದ್ ದಿವಸ ಮನೆ ಮಕ್ಕೊಂತಾಳ, ಮತ್ ನಾಡ್ದಿಲ್ಲೇ ಬರ್ತಾಳಾಕಿ. ಹಂಗ ನಾ ಏನೋ ಅಂತ ಹೆದರ್ಬಿಟ್ಟಿದ್ದೆ. ನಡೀರಿ ನಡೀರಿ, ಉಣ್ವಂತ್ರಿ ಉಂಡು. ಮಧು ಪಾಪು ಏನ್ ಮಾಡತ್ತಾಳ ನೋಡ್ಕೊಂಬಾ, ಕೈಕಾಲ್ ಮುಖ ತೊಳ್ಕೊಂಬಾ, ಊಟಕ್ಕೆ ನೀಡ್ತೀನಿ. ಸರಿ ಅಮ್ಮ. ನೋಡ್ದೆ ಭವ್ಯ, ಅಮ್ಮ ತನ್ನ ಮನಸ್ನಾಗಿನ ಮಾತು ಹೆಂಗ್ ಹೇಳ್ಕೊಂಡ್ಲ ಅಂತ ಹೇಳಿ. ನಿಜ ಅಮ್ಮ ಏನೋ ಹೇಳ್ಕೊಂಡ್ಲು, ಆದ್ರೆ ಅಪ್ಪ ಅಪ್ಪನೂ ಅಷ್ಟ. ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾವ್ದೇ ಕಾರಣಕ್ಕೂ ಅವ್ರ ಮುಂದೆ ಬೇಜಾರು ಅಂತಂದ್ ಹೇಳಿ ತೋರ್ಸ್ಕೊಳಕ್ ಹೋಗ್ಬೇಡ. ನಾನೇನೋ ಸ್ವಲ್ಪ ಬೇಜಾರಾತಂತಂದ್ ಹೇಳಿ ನಿನ್ ಮುಂದೆ ಎಲ್ಲ ಹೇಳ್ಕೊಂಡೆ, ಆದ್ರೆ ಅಪ್ಪಗ ಇದೆಲ್ಲ ಗೊತ್ತಾತಂತ ಅಂದ್ರೆ ಇನ್ನೂ ಮನ್ಸಿಗೆ ನೋವು ಮಾಡ್ಕೊಂತಾರ. ಇಲ್ಲಕ್ಕ ಬಾ, ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ. ನಡಿಯಕ್ಕ. ರೀ ಯಾಕ್ರಿ ಏನಾತು? ನಮ್ ದೊಡ್ಡಪ್ಪನ ಮನೆಗೆ ಹೋಗಿ ಬಂದಾಗಿಂದಾನು ನೀವು ನನ್ನ ಜೊತೆಗೆ ಯಾಕೆ ಮಾತಾಡಕತ್ತಿಲ್ಲ ರೀ? ಪ್ಲೀಸ್ ಮಾತಾಡ್ರಿ.
ಇಲ್ಲಿ ನೋಡಿ ಸೌಮ್ಯ, ನನಗೆ ನಿನ್ನ ಜೊತೆ ಮಾತಾಡ್ಬೇಕಂತ ಅನ್ಸಕತ್ತೇ ಇಲ್ಲ.
ರೀ ಯಾಕ್ರಿ ನಮ್ಮ ಮನ್ಯಾಗ ಅಲ್ಲೆಲ್ಲ ಅಷ್ಟು ಬೇಜಾರು ಮಾಡಿದ್ರ ಅಂತಂತ ಹೇಳಿ ನಿಮ್ಗೆ ಇಷ್ಟು ಬೇಜಾರಾಯ್ತಾ?
ಇಲ್ಲಿ ನೋಡಿ ಸೌಮ್ಯ, ಅವರು ನನಗೆ ಬೇಜಾರು ಮಾಡಿದ್ರು ಅಂತಂತ ಹೇಳಿನೂ ನನಗೆ ಬೇಜಾರಿಲ್ಲ.
ಆದ್ರೆ ಅವರಷ್ಟೆಲ್ಲ ಮಾತಾಡಿದ್ರು ನೀನು ಏನೂ ಹೊಳ್ಳಿ ಮಾತಾಡ್ಲಿಲ್ಲಲ್ಲ, ಅದು ನನಗೆ ಬೇಜಾರಾಗತ್ತಿದ್ದು.
ರೀ, ನೀವು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಂತೀರಿ ಅಂತ ಅನ್ಕೊಂಡೇನಿ.
ಸೌಮ್ಯ, ನಿನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡಿದ್ದಕ್ಕೆ ನಾನು ಅಲ್ಲಿ ನಿನಗೆ ಸಪೋರ್ಟ್ ಆಗಿ ಮಾತಾಡಿದೆ. ಆದ್ರೆ ಆಕಿ ಕಾವ್ಯ ಎಷ್ಟು ಬಾಯಿನ ಎಷ್ಟು ಉದ್ದ ಬಿಟ್ಲು. ಹಬ್ಬಬ್ಬ, ಆಕಿನ ಬಾಯಿನೋ ಬೊಂಬಾಯಿನೋ ಒಂದು ಗೊತ್ತಾಗ್ಲಿಲ್ಲ. ಆದ್ರೆ ಮಾತ್ರ ನೀ ಹಿಂಗಿದ್ರೆ ನಡೆಯೋದಿಲ್ಲ ನೋಡು ಸೌಮ್ಯ, ಅವ್ರು ನಿನ್ನನ್ನು ತುಳ್ದ ಬಿಡ್ತಾರ.
ರೀ, ನನಗೆ ಕಾವ್ಯನ ಮೇಲೆ ಸಿಟ್ಟು ಅನ್ನೋದು ಏನೂ ಇಲ್ಲ.
ನೋಡು, ಇಷ್ಟೆಲ್ಲ ಆಕಿ ಮಾತಾಡಿದ್ರು ಸಿಟ್ಟಿಲ್ಲ ಅಂತಿದ್ದಿ, ನೀನು ಇಷ್ಟು ಒಳ್ಳೆಯವಳು ಆಗ್ಬೇಡ ಸೌಮ್ಯ.
ರೀ, ಎಷ್ಟೇ ಅಂದ್ರೂ ನನಗೆ ನಮ್ಮ ದೊಡ್ಡಪ್ಪ ಜೀವನ ಕೊಟ್ಟಾರ. ಅವ್ರ ಮಗಳ ಮೇಲೆ ನಾನು ದ್ವೇಷ ಮಾಡಕತ್ರದು ಆ ದೇವರು ನಂಬಲ್ಲ, ನೆಚ್ಚಲ್ಲ. ಆಮೇಲೆ ನೋಡಿದವರು ನನ್ನನ್ನು ಸರಿ ಅಂತಂದು ಹೇಳಿ ಅನ್ನೋದಿಲ್ಲ. ಪರವಾಗಿಲ್ಲ, ನಾನೇನು ಅಲ್ಲಿರ್ಬೇಕಾಗಿಲ್ಲ ಅಲ್ಲ, ಯಾವಾಗಾರ ಒಮ್ಮೆ ಹೋಗಿ ಬಂದು ಮಾಡ್ತೀನಿ. ಇನ್ನೊಂದು ಸ್ವಲ್ಪ ವರ್ಷ ಕಾವ್ಯಂದು ಮದುವೆ ಮಾಡ್ಬಿಡ್ತಾರ. ಆಮೇಲೆ ಅವಳು ಯಾವಾಗೋ ನಾನು ಯಾವಾಗೋ ಹೋಗೋದೋ ಬರೋದೋ ಗೊತ್ತಿಲ್ಲ. ಪಕ್ಕ ನನಗೆ ಗೊತ್ತೈತಿ, ನಾನು ಅಲ್ಲಿ ಹೋದಾಗ ಆಕಿ ಬರೋದಿಲ್ಲ, ಆಕಿ ಇದ್ದಾಗ ನಾನಂತೂ ಹೋಗೋದೇ ಇಲ್ಲ. ಇನ್ನೊಂದು ಸ್ವಲ್ಪ ವರ್ಷ ರೀ, ಪ್ಲೀಸ್ ರೀ.
ಸೌಮ್ಯ, ನನಗೇನೂ ಇಲ್ಲಮ್ಮ, ನೀನು ಒಟ್ಟು ಚೆನ್ನಾಗಿರ್ಬೇಕು ಅಷ್ಟ. ಆದ್ರೆ ನೀನು ಇಷ್ಟು ಸಾಫ್ಟ್ ನೇಚರ್ ಇದ್ರೆ ನಡೆಯೋದಿಲ್ಲ. ಸ್ವಲ್ಪ ನೀನು ಸಿಟ್ಟದು ಮಾಡ್ಕೋಬೇಕು. ಯಾರು ಏನ ಹೇಳಿದ್ರು ಹ್ಞೂ ಹ್ಞೂ ಅಂತಂದೇಳಿ ತಲೆ ಅಲ್ಲಾಡಿಸ್ತಿದ್ದಿ.
ರೀ, ನಾನಲ್ಲೇ ಅಣ್ಣಗ ಎಲ್ಲ ಆಸ್ತಿನೂ ನೀವೇ ಇಟ್ಕೊಳ್ರಿ ಅಂದಿದ್ದಕ್ಕೆ ಏನಾರ ಬೇಜಾರಾಯ್ತಾ?
ಛೆಛೆ ಇಲ್ಲಪ್ಪ, ನನಗೆ ಅವ್ರ ಆಸ್ತಿ ಮೇಲೆ ಏನೂ ಕಂಡಿಲ್ಲ. ನನಗೆ ಬೇಕಾಗಿದ್ದು ನೀನು ಮಾತ್ರ. ನೀನಂತ ಒಳ್ಳೆ ಹೆಂಡತಿ ಸಿಕ್ಲಲ್ಲ ಅನ್ನೋದೊಂದ ಖುಷಿ. ಅಪ್ಪಿತಪ್ಪಿನೂ ಆ ಕಾವ್ಯನೇನಾರ ಮದುವೆ ಮಾಡ್ಕೊಂಡ್ ಬಂದಿದ್ದೆ ಅಂದಿದ್ರೆ ಇವತ್ತು ನಿಜವಾಗ್ಲೂ ನಾನು ಬಹಳ ನರಕನ ಆಗ್ಬಿಟ್ಟಿರೋದು. ಆದ್ರೆ ಮಾತ್ರ ನೀನೊಂದು ಸ್ವಲ್ಪ ರಫ್ ಆಗ್ಬೇಕು ಸೌಮ್ಯ, ಹಿಂಗ ಇದ್ರೆ ನಡೆದಿಲ್ಲ. ನಿಮ್ಮ ಅಣ್ಣನೂ ಅದನ್ನ ಹೇಳಾತಿದ್ದಾಗಿತ್ತು.
ರೀ, ನಾನು ಸಾಫ್ಟ್ ಅಂತ ಯಾರು ಹೇಳಿದ್ರು ನಿಮ್ಗೆ? ನಿಜ ಹೇಳ್ಬೇಕಂತಂದ್ರೆ ನನ್ನ ಜೀವನದಾಗ ಸಿಕ್ಕಂಥ ಪೆಟ್ಟುಗಳಿಂದನ ನಾನು ಇವತ್ತು ಈ ನಮ್ನಿ ಆಗಿರೋದು. ಒಂದು ವೇಳೆ ನಾನು ಅಪ್ಪ ಅಮ್ಮ ಅವ್ರ ಪ್ರೀತಿ ಪಡೆದು ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ನೆರಳು ಒಳಗಡೆ ಬೆಳೆದು ಬಂದಿದ್ದೆ ಅಂದಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಬೇರೆ ಇರ್ತಿತ್ತು ಅನ್ನೋ ಗೊತ್ತಿಲ್ಲ. ಆದ್ರೆ ನಾನು ಬೆಳೆದು ಬಂದಿದ್ದ ರೀತಿ ಮಾತ್ರ ಈ ಸಂಬಂಧಗಳಿಗೆ ಬೆಲೆ ಕೊಡೋದಕ್ಕಿಂತ ಜಾಸ್ತಿ ನಾನು ಋಣವಾಗಿದ್ದೇನೇನೋ ನಮ್ಮ ದೊಡ್ಡಪ್ಪಗ, ಅವ್ರ ಋಣದೊಳಗಡೆ ಬದುಕಾಕತ್ತೀನೇನೋ ಅಂತಂದು ಹೇಳಿ ಆ ಫೀಲಿಂಗ್ ಒಳಗೆ ಬೆಳೆದ್ಬಿಟ್ಟೆ ರೀ. ಈಗ ನಾ ಏನಾರ ಮಾಡ್ದೆ ಅಂದ್ರೆ ಅವ್ರಿಗೆ ಮೋಸ ಮಾಡ್ದಂಗೆ ಆಗ್ತೈತೇನೋ ಅಂತಂದು ಹೇಳಿನ ಅದು ಒಂದು ನನ್ನ ತಲೆ ಒಳಗೆ ಇರೋದ್ರಿಂದನ ನಾನು ನಮ್ಮ ದೊಡ್ಡಪ್ಪಗಾಗ್ಲಿ ನಮ್ಮ ಅಣ್ಣಗಾಗ್ಲಿ ಋಣಿಯಾಗದೇನ್ರಿ. ನಿಜ ಹೇಳ್ಬೇಕಂದ್ರೆ ಈ ಜೀವನ ಅವ್ರು ಕೊಟ್ಟ ಭಿಕ್ಷೆ.
ಸರಿ ಬಿಡು ಸೌಮ್ಯ, ಆದ್ರೆ ನಾನು ನಿನ್ನ ಈ ನಂಬಿಕೆಗೆ ಮಾತ್ರ ತಪ್ಪು ಅಂತ ಹೇಳೋದಿಲ್ಲ. ಆದ್ರೆ ಮಾತ್ರ ಕಾವ್ಯ ಹೇಳಿದ್ದಕ್ಕೆಲ್ಲ ಹ್ಞೂ ಹ್ಞೂ ಅನ್ಬೇಡ. ಇವತ್ತ ಕಾವ್ಯ ಈ ರೀತಿ ಆಗಿರೋದ್ರೊಳಗಡೆ ನಿಮ್ಮ ದೊಡ್ಡಪ್ಪ, ನಿಮ್ಮ ದೊಡ್ಡಮ್ಮ, ಅಣ್ಣ ಅವ್ರದ್ದೆಲ್ಲಾರ್ದು ಎಷ್ಟು ಪಾಲೈತೋ ಅದಕ್ಕಿಂತ ಜಾಸ್ತಿ ಪಾಲು ನಿಂದು ಐತಿ ಸೌಮ್ಯ.
ಏನ್ರಿ ನೀವು ಹಿಂಗನ ಆತಿರಲ್ಲ?
ಹೌದು, ನೀವು ಅವಾಗಲೇ ಆಕಿನ ಡಯಾಗ್ನೋಸ್ ಮಾಡಿ ಏನು ಎತ್ತ ಅಂತಂದು ಹೇಳಿ ಅದನ್ನ ಅಲ್ಲಿಗೆ ಮುಗಿಸ್ಬಿಟ್ಟಿದ್ರ ನಿನ್ನ ಜೊತೆಗೆ ಆಕಿ ಚಂದಾಗಿರ್ತಿದ್ಲು. ಆದ್ರೆ ಆ ದ್ವೇಷ ಭಾವನೆ ಬೆಳೆಯಾಕ್ ಬಿಟ್ಟಿದ್ದು ದೊಡ್ಡ ತಪ್ಪು. ನೀನು ಸ್ವಲ್ಪ ಆಕಿನ ಹತ್ರ ಮಾತಾಡಿ ಹಂಗಲ್ಲ ಹಿಂಗಲ್ಲ ಅಂತಂದೇಳಿ ಹೇಳ್ಕೊಂಡಿದ್ದಿ ಅಂದಿದ್ರ ಇಷ್ಟು ದ್ವೇಷ ಭಾವನೆ ಬರ್ತಿದ್ದಿಲ್ಲೇನೋಪ್ಪ.
ಹರಿ, ನಿಮಗೇನೂ ಗೊತ್ತಿಲ್ಲ, ನಾನು ದ್ವೇಷ ಬೆಳೆಸೋ ಹೆಣ್ಣಂತೂ ಅಲ್ವೇ ಅಲ್ಲ. ಅವಳನ್ನ ಎಷ್ಟು ಸರಿ ಕೂಲ್ ಮಾಡಕ್ ನೋಡಿದೆ, ಆದ್ರೆ ಆಕಿ ಹೆದರ್ಸ್ತಿದ್ಲು.
ಅಂದ್ರ ಅವಾಗಲೇ ನಿಮ್ಮ ದೊಡ್ಡಪ್ಪ ಹೇಳಿದ್ರಲ್ಲ, ಆ ಮಾತು ಸತ್ಯನಾ?
ಹ್ಞೂ ರೀ, ಆಕಿಗಿರೋ ವೀಕ್ನೆಸ್ ಅಂತೇವೋ ಏನಂತೇವೋ ಗೊತ್ತಿಲ್ಲ, ಸ್ವಲ್ಪ ಹೆದರ್ಸ್ತಾಳ. ನೀವೇನಾರ ಮಾಡಿದ್ರಿ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಾನು ಬದುಕೋದಿಲ್ಲ, ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ಅಂಥೇಳಿ. ಅದ ಒಂದು ಕಾರಣಕ್ಕೆ ನಾನು ಆಕಿನಿಂದ ದೂರ ಇದ್ದಿದ್ದು.
ಹೌದಾ, ಸರಿ ತಗೋ, ನೀ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆಮೇಲೆ ನಿಮ್ಮ ದೊಡ್ಡ ಮಾತು ಅಜ್ಜಿ ಆತು ಅವ್ರು ಹಂಗಂದ್ರು ಹಿಂಗಂದ್ರು ಅಂತ ಹೇಳಿ ನೀ ಏನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನನ್ನ ಜೀವನದಾಗ ಏನೋ ಕೆಟ್ಟದಾದ್ರೂ ಅದರಿಂದ ಮುಂದೆ ಒಳ್ಳೇದಾಗ್ತೈತಿ ಅನ್ನೋ ನಂಬಿಕೆ ನನಗೈತಿ. ದೇವರು ನನ್ನ ಕಡೆಯಿಂದ ಒಂದು ಹಿಡಿಯಷ್ಟು ಕಸ್ಕೋಬೋದು, ಆದ್ರೆ ಅದಕ್ಕಿಂತ ಜಾಸ್ತಿ ಕೊಡ್ತಾನ, ಅದು ಒಳ್ಳೇದ ಕೊಡ್ತಾನ ಅನ್ನೋ ಭರವಸೆ ನನಗೈತಿ. ಬಾ, ಹೊಟ್ಟೆ ಹಸಿತೈತಿ, ಊಟಕ್ಕೆ ನೀಡುವ.
ಸರಿ ನಡೀರಿ, ನಿಮಗೆ ನನ್ನ ಮೇಲೆ ಬೇಜಾರಿಲ್ಲಲ್ಲ?
ಇಲ್ಲಪ್ಪ, ಇಂಥ ಒಳ್ಳೆ ಹೆಂಡತಿ ಸಿಕ್ಕಿರ್ಬೇಕಾದ್ರೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ?
ಹಬ್ಬ, ಈಗ ಸಮಾಧಾನ ಆತು.
ಸರಿ ನಡಿ, ಊಟ ಮಾಡಿ ಮಲ್ಕೊಳ್ಳೋಣ. ನಾನು ಬೆಳಗ್ಗೆದ್ದು ಸ್ವಲ್ಪ ಹಾಸ್ಪಿಟಲ್ ಕಡೆ ಹೋಗ್ಬೇಕು, ಅದೇನಾಗತ್ತೈತಿ ನೋಡಬೇಕು.
ರೀ, ನೀವು ದೊಡ್ಡಪ್ಪನ ಮುಂದೆ ಮಾತಾಡತ್ತಿರಲ್ಲ, ಅದು ನಿಜಾನ? ಅಂದ್ರೆ ನೀವೀಗ ಹಾಸ್ಪಿಟ್ಲ್ ವಿಷಯ ಇಲ್ಲಿಗ ಕೈ ಬಿಟ್ಬಿಡ್ತೀರಾ?
ಹ್ಞೂ ಇಲ್ಲ, ಸದ್ಯ ಕಷ್ಟ, ಅದೇನಾಗತೈತಿ ಏನು ಎತ್ತ ಅಂತಂದು ಹೇಳಿ ನಾನು ಸ್ವಲ್ಪ ವಿಚಾರಣೆ ಮಾಡಾತ್ತೀನಿ. ಹಂಗೆ ನನಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲೂ ಸಿಕ್ತು ಅಂತ ಅಂದ್ರೆ ಆಮೇಲೆ ಮುಂದುವರಿತೇನೆ. ಈ ಮ್ಯಾಟರ್ ಒಳಗಡೆ ಇನ್ವಾಲ್ವ್ ಆದವ್ರು ಯಾರು ಅಂತಂದು ಹೇಳಿ ನನಗೆ ಗೊತ್ತಾಗಬೇಕು. ಗೊತ್ತಾತಂತ ಅಂದ್ರೆ ಸ್ವಲ್ಪ ನಾನು ಪ್ಲಾನ್ ಮಾಡಕ್ಕೆ ಈಸಿ ಆಗ್ತೈತಿ.
ಹೌದಾ, ಸರಿ ಬರ್ರಿ. ನೀವೇನೇ ಇದ್ರು ನನ್ನ ಮುಂದೆ ಹೇಳ್ಕೊಳ್ರಿ, ನನ್ನ ಕೈಲಿ ಆದಷ್ಟು ನಾನು ಐಡಿಯಾಸ್ ಕೊಡ್ತೀನಿ.
ಆಯ್ತು ಮೇಡಮ್, ಬನ್ನಿ.
ಆಯ್ತು ಬನ್ನಿ ಸರ್.
ಪರವಾಗಿಲ್ವೇ, ನಮ್ಮ ಮೇಡಮ್ ಅವರು ನನಗಿಂತ ಚೆನ್ನಾಗಿ ಮಾತಾಡೋದು ಕಲ್ತ್ಬಿಟ್ಟಾರೆ.
ಎಲ್ಲ ತಮ್ಮ ಸಹವಾಸ ದೋಷ ಅಷ್ಟೆ.
ಓ, ಅಂದ್ರೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಮೇಡಮ್ ಅವರು ಹಾಸ್ಪಿಟ್ಲಿಗೆ ಬಂದು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಕ್ಕೆ ಶುರು ಮಾಡ್ಬಿಡ್ತಾರೇನಲ್ಲ?
ಅಯ್ಯೋ ರೀ, ನೀವೇನು ಹ್ಮ್, ಹೇಳ್ತೀನಿ ಹೇಳ್ತೀನಿ ಅಂತಂದು ಹೇಳಿ ಈ ರೀತಿ ಎಲ್ಲ ಹೇಳೋದೇನ? ಆ ರೀತಿ ಏನೂ ಇಲ್ಲ, ನಡೀರಿ. ಹಂಗೇನಾರ ಮಾಡಕ್ ಹೋದ್ರೆ ನನಗೆ ಒದ್ದು ಒಳಗೆ ಹಾಕ್ತಾರ ಅಷ್ಟೆ.
ಹಂಗ ಜಸ್ಟ್ ಜೋಕ್ ಮಾಡಿದೆ, ಬಾ ಸೌಮ್ಯ.
ಹ್ಞೂ ಸರಿ, ನಡೀರಿ.